Friends, good morning, welcome back to my YouTube channel. ನಾನು ಸ್ವಲ್ಪ ಒಂದು ಅರ್ಧ ಟೀ ಕುಡಿತಾ ಇದ್ದೀನಿ. ಎದ್ದು ಒಂದು ಏಳೆಂಟು ಕರಿಬೇವು ಎಲೆ ತಿಂದು ಖಾಲಿ ಹೊಟ್ಟೆಗೆ ಈಗ ಒಂದು ಸ್ವಲ್ಪ ಲೈಟಾಗಿ ಟೀ ಕುಡಿತಾ ಇದ್ದೀನಿ. ಕೃತು ಹಾಲು ಕುಡಿದ್ಲು, ಚಳಿ ಅಂತ ಹೇಳಿ ಈಗ ಸ್ವೆಟ್ರ್ ಹಾಕೊಂಡು ನೋಡಿ ನನ್ನ ತೊಡೆ ಮೇಲೆ ಹೆಂಗೆ ಮಲ್ಕೊಳ್ಳೆ. ಚಿನ್ನಿ, ಹೋಗಿ ಹೋಮ್ವರ್ಕ್ ಮಾಡ್ಕೋಗು. ರಾತ್ರಿ ಹೋಮ್ವರ್ಕ್ ಮಾಡಿಲ್ಲ ಫ್ರೆಂಡ್ಸ್ ಇವಳು. ಹೋಮ ಹೋಮ ಮುದು, ಹೋಮ್ವರ್ಕ್ ಹೋಗು ಎದ್ದು ನಡಿ. ನಾನೊಂದು ಸ್ವಲ್ಪ ಹೇಳ್ಕೊಡ್ತೀನಿ ನಡಿ, ಬೇಗ ನಡಿ ಚಿನ್ನು. ಫ್ರೆಂಡ್ಸ್, ಇವಾಗ ಟೀ ಕುಡಿಬೇಕು. ಆಲ್ರೆಡಿ ಆರೇ ಹೋಗ್ಬಿಟ್ಟೈತೆ. ಟೀ ಕುಡ್ಕೊಂಡು ಸಿಗ್ತೀನಿ.
ನಮ್ಮ ಅಮ್ಮ ಬೆಳಿಗ್ಗೆ ನಾನು ಎದ್ದಿದ್ದೆ ಆ್ಯಕ್ಚುಲಿ 7 ಗಂಟೆ ಅಂದ್ಕೊಳ್ಳಿ. ಅಷ್ಟರಲ್ಲೇ ಪಲಾವ್ಗೆ ತರಕಾರಿ ಕಟ್ ಮಾಡಿ, ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿತ್ತು. ಮರ್ತ್ಕೊಂಡು ಶುಂಠಿ ಒಂದು ಗೆಜ್ಜಿಟ್ಟಿರಲಿಲ್ಲ, ಬೆಳ್ಳುಳ್ಳಿ ಗೆಜ್ಜಿಟ್ಟಿತ್ತು. ಹಾಗೆ ನೆನ್ನೆ ಚಕ್ಕೆ ಪೌಡ್ರ್ ಮಾಡ್ಕೊಂಡಿದ್ದೆ, ಅದನ್ನು ನಾನು ಹಾಕ್ಕೊಂಡೆ. ಎಲ್ಲ ರೆಡಿ ಮಾಡಿತ್ತು ನಮ್ಮ ಅಪ್ಪಾಜಿ. ಸಾರಿ, ನಮ್ಮ ಅಪ್ಪಾಜಿ ಅಂತ ಇದೆ, ನಮ್ಮ ಅಮ್ಮ ಎಲ್ಲ ರೆಡಿ ಮಾಡಿಟ್ಟಿತ್ತು. ನಮ್ಮ ಅಪ್ಪಾಜಿ ನನ್ನ ಏಳಿಸ್ದೆ, ನಾನು ಎದ್ದು ಟೀ ಇಟ್ಕೊಟ್ಟೆ ಅವ್ರಿಗೆ. ಹಾಗೆ ನಾನು ಸ್ವಲ್ಪ ಕುಡಿದೆ. ಏನು ಗೊತ್ತಾ, ನಮ್ಮೂರಲ್ಲಿ ಮೈಕ್ ಹಾಕಿ ಸಾಯಿಸ್ತವ್ರೆ ಫ್ರೆಂಡ್ಸ್. 8 ಗಂಟೆ ಆದರೂ ಆಫ್ ಮಾಡಿಲ್ಲ, ಅಷ್ಟು ಸೌಂಡ್ ಕೊಟ್ಟವ್ರೆ. ನನಗೆ ಬೆಳಗ್ಗೆ ವೀಡಿಯೋ ಮಾಡೋಕ್ಕೆ ಇವರಿಂದನೇ ಅರ್ಧ ಸಮಸ್ಯೆ. ಸೊ ನೋಡೋಣ, ಒಂದು ಕುದಿ ಬರಲಿ ಅಂತ ಹೇಳಿ ಮುಚ್ಚುಳ ಹಾಕಿಲ್ಲ. ಒಂದು ಕುದಿ ಬಂದಮೇಲೆ ಮುಚ್ಚುಳ ಹಾಕಬೇಕು. ಈ ತಗೊಬಂದೆ ಎರಡ ಪಲಾವ್ ನೋಡಿ, ಇನ್ನೂ ವಿಷಲ್ ಕೂಗಿಲ್ಲ, ತಿಂದೂ ಇಲ್ಲ ಒಂದು ಹನಿಯ. ಆಲೆ ಖಾರ ಖಾರ, ನಾನು ತಿನ್ನಕ್ಕಲ್ಲ ಅಂತ ಹೇಳ್ತಾಯಿದ್ಲು. ಅದಕ್ಕೆ ಇಲ್ಲಿ ಪಲಾವ್ ತಿನ್ನು, ಬಾಕ್ಸಿಗೆ ಮ್ಯಾಗಿ ಹಾಕ್ತೀನಿ ಅಂತ. ಇನ್ನೇನು ಮಾಡೋಣ, ಅರ್ಜೆಂಟ್ಗೆ ಇನ್ನೇನು ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ತೊಗೊಬಂದಿದ್ದೀನಿ. ಅಪ್ರೂಪದಂಗೆ ಹಿಂಗೆ ಹಠ ಮಾಡ್ತಾಳೆ, ಬಾಕಿನಾಗ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ತಿಂತಾಳೆ. ಈಗ ಪಟಾಪಟ ಮ್ಯಾಗಿ ಮಾಡಿಬಿಡೋಣ ಕೃತುಗೋಸ್ಕರ. 3 ದಿನದಿಂದ ಒಂದೇ ಸೀರೆಯಲ್ಲಿ ನೋಡಿ ನೋಡಿ ಅವ್ರಿಗೂ ಬೇಜಾರಾಗಿ ಹೋಗ್ಬಿಟ್ಟೆ.
ಟೈಮ್ ಆಗಿಲ್ವಾ?
ಟೈಮು ಆಯ್ತು, ಕರ್ಕೊಂಡೋಗ್ತೀನಿ ಬಾ ಕೃತು, ಹೋಗೋಣ. ಕೃತು, ಯಾಕಂಗೆ ಹಳ್ಳ ಮಾಡೋದಲ್ಲ? ಹಾಂ, ಅದು ಫಸ್ಟಿಂದ ಹಾಕ್ಬೇಕಾ? ಕೃತು, ಟೈಮ್ ಆಯ್ತು. ಅದಕ್ಕೆ ಕಳೋದು ನಾ ತತ್ತಿ ನಡಿ. ಶೂ ಹಾಕೋ, ಶೂ ಹಾಕೋ, ಶೂ ಹಾಕೋ, ಶೂ ಹಾಕೋ. ಇಲ್ಲಿ ಇಲ್ಲಿಯಾ? ಅಯ್ಯೋ ತಾಯಿ, ನಡಿ.
ಏ ಬಸ್ ಬಂದಿಲ್ಲ ಕಂತ.
ಬಸ್ ಬಂದಿಲ್ಲ ಕಂಚಿನು. ಅಯ್ಯಪ್ಪ ದೇವ್ರೆ, ಬಾಯ್ ಮಾಡು.
ಇದು ಯಾಕೆ ಹಿಂಗ್ ಆಡ್ತಾವಳು ಇವಳು?
ಹ್ಞೂ, ಏನು ತಿಂದನೆಯ?
ಮಕ್ಕ ವರ್ಷ.
ಹ್ಞೂ, ಏನು ಮಾಡಕ್ಕೆ ಕೊಡ್ತಾರೆ ಇವಳು 10 ರೂಪಾಯ? ಮ್ಯಾಗಿ ಮಾಡ್ತೀನಿ ಅಂದ್ರೆ ಅದನ್ನ ತಿನ್ನಲಿಲ್ಲ, ಹಣ್ಣು ತಿಂದವಳು ಅಷ್ಟೇ. ಒಂದು ಕಿತ್ಲೆ ಹಣ್ಣು ತಿಂದ್ಬಿಟ್ಟು ಹೋಯ್ತು.
ಸಾಕತ್ತಿನ ಒಂದ್ ಹಣ್ಣು ತಿಂದ್ರೆ ನೀನು ವಯಸ್ಸಿಗೆ.
ಬಾಯ್ ಮಾಡ್ಚಿನ ತಾತಂಗೆ.
ಹೋಗು, ಬೇಡ ಕತೆ, ಬೇಡ.
ನಳ್ತಿಯಲ್ಲೇ.
ಎಲ್ಲ ನಾನು ಯಾಕೆ ಗೊತ್ತಾ ನಿಮಗೂ ನಾನು ಒಂದೇ ಡ್ರೆಸ್ಸಲ್ಲಿ ಹಂಗೆ ನೋಡಿ ನೋಡಿ ಬೇಜಾರಾಗ್ಬಿಟ್ಟೈತೆ. ನಮ್ಮ ಅಪ್ಪಾಜಿದು ಅದೇ ಡ್ರೆಸ್ಸು, ನಮ್ಮ ಅಮ್ಮಂದು ಅದೇ ಡ್ರೆಸ್ಸು, ನಂದು ಅದೇ ಡ್ರೆಸ್ಸು. ಈಗ ಸ್ನಾನ ಮಾಡ್ಕೊಂಬಂದಮೇಲೆ ನನ್ನ ಮುಖ ತೋರಿಸ್ತೀನಿ, ಅಲ್ಲಿ ಗಂಟ ತೋರಿಸಲ್ಲ. ಟೈಮ್ ಬಂದು 10 ಗಂಟೆ 2 ನಿಮಿಷ ಆಯಿತಾ. ಟೀ ಬೇಕಂತೆ ಅವ್ರಿಗೆ, ಗಂಡ ಹೆಂಡ್ತಿಗೆ, ನಮ್ಮ ಮಮ್ಮಿ ಡ್ಯಾಡಿಗೆ ಟೀ ಇಡೋಣ ಅಂತ ಹೇಳಿ ಬಂದೆ. ಟೀ ಇಟ್ಕೊಟ್ಬಿಟ್ಟು ಸ್ನಾನ ಮಾಡಿ ದೀಪ ಹಚ್ಚಿ ನೆಕ್ಸ್ಟ್ ಕೆಲಸಗಳೇನಿದೆ ಮಾಡ್ಕೊಬೇಕು.
ನಂದು ಮುಖಾಲಿಗೆ ಎಷ್ಟು ಹೊಟ್ಟೆ ಹಸಿತೈತೆ ಅಂದರೆ ನಿಂತ್ಕೊಳ್ಳೋಕ್ಕೂ ಆಯ್ತಾ ಇಲ್ಲ. ಮಖಕ್ಕೆ ಕ್ರೀಮು ಹಾಕಿಲ್ಲ, ಲಿಪ್ಪಮ್ಮು ಏನು ತಲೆನೂ ಬಾಚಿಲ್ಲ. ಹಂಗೆ ದೀಪ ಹಚ್ಬಿಟ್ಟು ಬಂದೆ. ಅಯ್ಯೋ ಆಮೇಲಿಂದ ಕ್ರೀಮ್ ಹಾಕೊಂಡು ತಲೆಗೆಲೆ ಬಾಚ್ಕೊಂಡ್ರೆ ಆಯ್ತದೆ ಅಂತ. ಅಪ್ಪಾಜಿಯವ್ರು ಕೆಲಸ ಮಾಡ್ತಾರೆ. ರಾತ್ರಿದು ತಂಗ್ಳನ್ನ ಐತೆ, ನೆನ್ನೆ ಮಸಾಲ ಚಿತ್ರಾನ್ನ ಮಾಡಿದ್ನೆಲ್ಲ ಫ್ರಿಡ್ಜ್ಗೆ ಇಟ್ಟಿದ್ದೆ. ಬಾಣಲೆಗೆ ಹಾಕ್ಕೊಂಡು ತಂಗ್ಳನ್ನಕ್ಕೆ ಈ ಗೊಜ್ಜು ಕಲಸ್ಕೊಂಡು ಬಾಣಲೆಗೆ ಬಿಸಿ ಮಾಡ್ಕೊಂಡು ತಿನ್ನಬೇಕು. ತಿಂದ್ಮೇಲೆ ಸಿಗ್ತೀನಿ, ನಂಗೆ ಮಾತಾಡೋಕ್ಕೆ ಆಯ್ತಾಯಿಲ್ಲ. ಆಮೇಲೆ ತಿಂದ್ಬಿಟ್ಟು ನೆನ್ನೆ ವ್ಲಾಗ್ನ ಎಂಡ್ ಮಾಡಿಲ್ಲ, ನೆನ್ನೆ ವ್ಲಾಗ್ ಎಂಡ್ ಮಾಡಬೇಕು. ಬರೀ ನಮ್ದು ಇದೇ ಕತೆ ಐತೈತೆ. ಒಂದು ವಿಚಾರದ ಬಗ್ಗೆ ಮಾತಾಡಬೇಕು, ನನಗೆ ಏನಾಯಿತು ಅದು ನಿಮ್ಮ ಹತ್ರ ಹೇಳ್ಕೋಬೇಕು. ಬಟ್ ಈ ವ್ಲಾಗಲ್ಲಿ ಹೇಳ್ಕೊಳ್ಳಲ್ಲ, ನೆನ್ನೆ ವ್ಲಾಗಲ್ಲಿ ಹೇಳ್ಕೊಂಡು ಅದನ್ನು ಎಂಡ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ತೀನಿ. ಸೊ ಗೊತ್ತು ನಿಮಗೆ, ಈ ವ್ಲಾಗು ನಾಳೆ ಬರುತ್ತೆ, ಆ ವಿಡಿಯೋದಲ್ಲಿ ಹೇಳ್ತೀನಿ ಏನು ಎತ್ತ ಅಂತ ಹೇಳಿ, ಓಕೆನಾ? ಸೊ ಇವಾಗ ತಿಂಡಿ ತಿಂದ್ಬಿಟ್ಟು ಆಮೇಲಿಂದ ವೀಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು, ಮತ್ತು ಅಪ್ಪಾಜಿ ಅಮ್ಮ ಆಚೆ ಕಡೆ ಕೆಲಸ ಮಾಡ್ತಾವ್ರೆ, ಅವ್ರಿಗೆ ಏನು ಹೆಲ್ಪ್ ಮಾಡೋದು. ಆಮೇಲೆ ನಾನು ತಿಂಡಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ.
ಸುಸ್ತಾಯ್ತಿತ್ತಂತೆ, ಅದಕ್ಕೆ ನಿಂಬೆಹಣ್ಣಿನ ಜ್ಯೂಸ್ ಮಡಗಿದ್ದೀನಿ. ಮಡಗಿದ್ದೀನಿ ಅಲ್ಲ, ನಂಗೇನೋ ಬಂದ್ಬಿಟ್ಟೈತೆ. ನಿಂಬೆಹಣ್ಣಿನ ಜ್ಯೂಸ್ ಮಾಡಿದ್ದೀನಿ. ಇದು ನನಗೆ, ಇದು ನಮ್ಮ ಅಮ್ಮಂಗೆ, ಅದು ನಮ್ಮ ಅಪ್ಪಾಜಿಗೆ. ನೋಡೋಕೊಳ್ಳ ಹಿಂಗೈತೆ. ಏಲಕ್ಕಿ ಕಾಯಿ ಒಂದು ಮಿಸ್ಸಿಂಗು, ಏನು ಮಾಡೋಕ್ಕಾಗಲ್ಲ ಗೈಸ್. ಬನ್ನಿ ಇವಾಗ ಕೊಡೋಣ. ಅಮ್ಮ ನೀರೊಲೆ ಉರಿ ಹಾಕೋತೈತೆ. ಸ್ನಾನ ಮಾಡಿಬಿಟ್ಟು ಎಲ್ಲೋ ಸ್ವಲ್ಪ ಸಾಲಿಗ್ರಾಮದಲ್ಲಿ ಕೆಲಸ ಇದೆಯಂತೆ ಹೋಗೋಕ್ಕೆ. ತಗೊಳಮ್ಮ ಸ್ಪೆಷಲ್ ನಿಂಬೆಹಣ್ಣಿನ ಜ್ಯೂಸ್. ಅಮ್ಮ ಹಂಗೆ ಸಾಮಾನು ನೀನೇ ತತ್ತಿ ಸಾಲಿಗ್ರಾಮಕ್ಕೆ ಹೋದ್ಮೇಲೆ
ಅಕ್ಕಿ ಕೊಟ್ಬಿಟ್ಟು ನಂತವೆಲ್ಲೈತೆ ದುಡ್ಡು.
ಕೇಳಿದೆ, ಒಂದೆರಡು ಏಲಕ್ಕಿ ಕಾಯಿ ತಕೊಬ. ಕೊಟ್ಟಾಯ್ತು, ಅಪ್ಪಾಜಿ ಕೊಡೋಣ ಬನ್ನಿ. ಅಪ್ಪಾಜಿ ಕೆಲಸ ಮಾಡ್ತೈತೆ. ಅಯ್ಯೋ ಏನೋ ಒಂದು ಮಾಡ್ಸೋಕ್ಕೆ ಅಂತ ಹೋಗಿದ್ದು, ಬಟ್ ಅದು ಎರಡೆರಡು ಥರ ಮೂರು ಮೂರು ಥರ ಆಯ್ತೈತೆ. ಕೊಟ್ಟಿಗೆ ಮಾಡಿದ್ವಲ್ಲ ಈಚೆ ಕಡೆ ಹಸು ಕಟ್ಟೋಕ್ಕೆ, ಅದಕ್ಕೂ ಗೊಂತೆಲ್ಲ ಮಾಡಿ ಮಾಡ್ತಾ ಐತೆ. ತೋರಿಸ್ತೀನಿ ಬನ್ನಿ ಇವಾಗ ಹೆಂಗಾಗಿದೆ ಕೆಲಸ ಅಂತ. ನೋಡಿ ಗೊಂತು ಕಟ್ತಾ ಐತೆ ಹುಲ್ಲು ಹಾಕೋಕ್ಕೆ. ತಗೊಳಪ್ಪಾಜಿ, ನಿಂಗೋಸ್ಕರ ನಿಂಬೆ ಹಣ್ಣಿನ ಜ್ಯೂಸ್ ಕುಡಿ, ನಿಂಗೆ ಶಕ್ತಿ ಬರಲಿ ಅಂತ ಕೆಲಸ ಮಾಡೋಕ್ಕೆ. ಈ ಥರ ಗೊಂತು ಕಟ್ತಾ ಇದ್ದೀವಿ, ಸಾರಿ ಕಟ್ತಾ ಇದ್ದೀವಿ ಅಲ್ಲ, ಕಟ್ತೈತೆ ನಮ್ಮ ಅಪ್ಪಾಜಿ ಹುಲ್ಲು ಹಾಕೋಕ್ಕೆ ಹಸಿಗೆ. ಒಂದೇ ಸತಿ ಕುಡ್ಕೊಂಡಲ್ಲ ಅಪ್ಪಾಜಿ. ಮತ್ತು ಇದೊಂದು ಸ್ವಲ್ಪ ಈ ಜಾಗ ಐತಲ್ಲ, ಇದನ್ನು ಕೂಡ ಅದ್ರ ಮಟ್ಟಕ್ಕೆ ಮಾಡ್ತಾವ್ರೆ. ಯಾಕಂದರೆ ಗಂತು ಕಟ್ಟಿದ್ರೆ ಹಸು ಇದ್ದರೆ ಹಸುನ ನಿಂತ್ಕೊಳ್ಳೋಕ್ಕೆ ಉದ್ದ ಸಾಕಾಗಲ್ಲ ಅಂಥೇಳಿ ಇಲ್ಲಿ ಹಳ್ಳದಂಗಿತ್ತಲ್ಲ ಅದನ್ನು ಒಂದೇ ಸಮ ಮಟ್ಟವಾಗಿ ಮಾಡ್ತಾರೆ. ಇನ್ನೂ ಕಾರ್ಯರೂಪದಲ್ಲಿದೆ, ಕಾರ್ಯರೂಪಕ್ಕೆ ಬಂದಮೇಲೆ ತೋರಿಸ್ತೀನಿ. ಮುಂದೆ ಮಾತ್ರ ಇವಾಗೆಲ್ಲ ಆರಿದೆ. ನೆನ್ನೆ ಓಡಾಡಿಲ್ಲ ಫುಲ್ಲು, ಹಿಂದ್ಗಡೆ ಕೊಟ್ಟಿಗೆಯಿಂದ ಓಡಾಡಬಾರ್ದು ಅಂತ ಹೇಳಿ ಇವಾಗ ಮಾತ್ರ ಬೆಳಗ್ಗೆಯಿಂದ ಇವಾಗ ಓಡಾಡ್ಬೋದು ಅಂತ ಹೇಳ್ತು ಅಪ್ಪಾಜಿ. ಇವಾಗ ಓಡಾಡ್ತಾ ಇದ್ದೀವಿ ಇಲ್ಲಿಂದ.
ಚೆನ್ನಾಗಿದೆ. ಏಲಕ್ಕಿ ಕಾಯಿ ಇದ್ದಿದ್ರಂತೂ ಇನ್ನೂ ಸಖತ್ತಾಗಿರೋದು. ನನಗೆ ನಿದ್ದೆ ಎಷ್ಟು ಎಳೀತಾವೆ ಅಂದರೆ, ನನಗೆ ಯಾವಾಗಲೂ ಸ್ನಾನ ಮಾಡಿದ್ರೆ ನಿದ್ದೆ ಬಂದ್ಬಿಡ್ತವೆ. ಅಂದರೆ ನಾನು ಒಂದು ವೀಕ್ ಆಯಿತು ಡೇ ಟೈಮಾಗಿ ಮಲ್ಕೋತಾ ಇಲ್ಲ. 1 ಗಂಟೆ 2 ಗಂಟೆ ಟೈಮಲ್ಲಿ ನಿದ್ದೆ ಬರ್ತವೆ ಬರ್ತವೆ ಅಂದರೆ ಯಪ್ಪ ಹುಸಿ ಬರೋದಿಲ್ಲ. ಈಗ 12:45, ಹಲವು 20 ನಿಮಿಷದಿಂದ ನಿದ್ದೆ, ಹೊಟ್ಟೆ ತುಂಬ ಊಟ ಮಾಡಿಬಿಟ್ನಲ್ಲ, ಅನ್ನ ತಿಂದ್ಬಿಟ್ನಲ್ಲ, ನಿದ್ದೆ ಬರ್ತಾವೆ. ನಾನು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡುತ್ತಲೇ ಇದ್ದೀನಿ. ಈಗ ಸ್ವಲ್ಪ ಟೈಲರ್ ಸೌಜನ್ಯನ ಹತ್ರ ಸ್ವಲ್ಪ ಸ್ಟಿಚಸ್ ಹಾಕಿಸ್ಬೇಕು. ಈ ಬ್ಲೌಸ್ ನಂದು, ಬಟ್ ನಾನು ಇವಾಗ ಸ್ವಲ್ಪ ದಪ್ಪ ಆಗಿರೋದ್ರಿಂದ ಈ ಬ್ಲೌಸು ಕೂಡ ಆಗಲ್ಲ. ನಾನು ಯಾವುದಾದ್ರೂ ವ್ಲಾಗಲ್ಲಿ ತೋರಿಸಿರ್ತೀನಿ. Blouse one of the my favourite. Back hooks ಹಾಕ್ಸಿದ್ದೀನಿ, ಏನು ಡಿಸೈನ್ ಇಲ್ಲ, ಇದೇ ವರ್ಕ್. ಸೊ ಈ ಬ್ಲೌಸಿಗೆ ಬಂದಿದೆಯಲ್ಲ ಇದೇ work, blue and sky blue combination and gold. 2019ರಲ್ಲೇನೋ ಇದನ್ನ ರಾಜಾಜಿನಗರ ಹತ್ರ ಅದೇ KGಗೆ ಸಿಗುತ್ತಲ್ಲ ಆ ಥರದ್ದು, KGಗಲ್ಲ ಅದೆಲ್ಲೋ ನಂಗೆ ಏರಿಯಾ ಹೆಸರು ಗೊತ್ತಿಲ್ಲ, ರಾಜಾಜಿನಗರಿಂದ ಒಳಗಡೆ ಹೋಗಬೇಕು, ಅಲ್ಲಿ ತೊಗೊಂಡಿದ್ದು. ಇದನ್ನು ಫುಲ್ ಅಳ್ದಾಕಿದ್ದೀನಿ ನೋಡಿ, ಓಪನ್ ಮಾಡಾಕಿದ್ದೀನಿ. Because ನಂಗೊಂಚೂರು ಆಯ್ತಾ ಇಲ್ಲ. ಅವಳು ಹೇಳಿದ್ಲು ನಿನ್ಗೊಂಚೂರು ಆದರೆ ಪರವಾಗಿಲ್ಲ, ನನಗೆ ಸ್ವಲ್ಪ ಹೊಲಿಗೆ ಅಳಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಅಂತ. ಅದು ನನಗೆ ಹಿಡಿಸ್ತಾ ಇಲ್ಲ, ಅದಕ್ಕೆ ಪುಟ್ಗೆ ಹೊಲಿಗೆ ಎಲ್ಲ ತೆಗ್ದಾಕ್ಬಿಟ್ಟಿದ್ದೀನಿ. ಈಗ ಹೋಗ್ಬಿಟ್ಟು ಟೈಲರ್ ಹತ್ರ ಅದೇ ಸ್ಟಿಚಸ್ಸು, ಇನ್ನೊಂದು ಯಾವುದೋ ಡ್ರೆಸ್ ಇದೆ ಅದನ್ನು ಹಿಡಿಸೇ ಇಲ್ಲ, ಸ್ಟಿಚ್ ಹಾಕ್ಸಿಲ್ಲ, ಅದನ್ನು ಕೂಡ ಸ್ಟಿಚ್ ಹಾಕಿಸ್ಕೊಳ್ಬೇಕು. ಅದಕ್ಕಿಂತ ಫಸ್ಟು ಸೌಜನ್ಯ ಕಾಲ್ ಮಾಡಿ ಫ್ರೀ ಇದೆಯಾ ಅಂತ ಕೇಳಬೇಕು. ಫ್ರೀ ಇದ್ದರೆ ಬನ್ನಿ ಅಕ್ಕ ಅಂತಾಳೆ, ಇಲ್ಲ ಅಂದರೆ ಇಂಥ ಟೈಮಿಗೆ ಬನ್ನಿ ಅಂತಾಳೆ. ಅವಳು ಕಾಲ್ ಮಾಡಿ ಅವಳು ಬನ್ನಿ ಅಂದರೆ ಹೋಗಿದ್ದು ಬರಬೇಕು. ಹೆಂಗಿದ್ರು ಸಾಂಬಾರು ಇದೆ ನೆನ್ನೆ ಮಾಡಿರೋದು, ಅದಕ್ಕೆ ರೈಸ್ ಮಾಡಿದ್ರೆ ಮಧ್ಯಾಹ್ನ ಅಮ್ಮ ಏನು ಊಟ ಮಾಡಲ್ಲ, ಅಪ್ಪಾಜಿಗಷ್ಟೇ, ಅಪ್ಪಾಜಿಗೆ ಆಗುತ್ತೆ. ನೈಟ್ ಏನಾದರೂ ಸಾಂಬಾರು ಮಾಡ್ಕೊಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಸದ್ಯಕ್ಕೆ ನಾನು ಈ ಜ್ಯೂಸ್ ಕುಡಿಬೇಕು. ಅಷ್ಟೊತ್ತಿಂದ ವಟ ವಟ ಅಂತ ಕಪ್ಪೆ ಹೊಟ್ಕೊಟ್ಟಂಗೆ ಹೊಟ್ಕೊಡ್ತಾ ಜ್ಯೂಸ್ನೇ ಕುಡ್ದಿಲ್ಲ, ಜ್ಯೂಸ್ ಎಲ್ಲ ಆರೋಗ್ಬಿಟ್ಟಿದೆ ಫ್ರೆಂಡ್ಸ್. 2 ಗಂಟೆಗಿನ 10 ನಿಮಿಷ ಕಡಿಮೆ ಇದೆ. ಟೀ ಬೇಕು ಅಂತ ಅಪ್ಪಾಜಿ ಟೀ ಇಟ್ಟಿದ್ದೀನಿ. ನಾನಂತೂ 3 ಡೇಸಿಂದ ಟೀ ಇಟ್ಟು ಟೀ ಇಟ್ಟು ನನಗೆ ಟೀ ಮೇಲೆ ಬೇಜಾರಾಗಿದೆ ಬೇಜಾರಾಗಿದೆ ಅಂತೇನು ಟೀ ಕುಡಿಯೋದೇನು ಬಿಡ್ತಾ ಇಲ್ಲ. ಆದರೂ ಬೇಜಾರು ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಇಷ್ಟಿಷ್ಟೇ ಇಷ್ಟಿಷ್ಟೇ ಟೀ ಕುಡಿತಾ ಇದ್ದೀನಿ. ಆ್ಯಂಡ್ ರೈಸ್ಗೆ ಇಟ್ಟಿದ್ದೀನಿ. ಟೈಲರ್ ಮನೆಗೆ ಹೋಗ್ಬೇಕಿತ್ತು ಸೌಜನ್ಯ ಅಕ್ಕ ಆಮೇಲಿಂದ ಬಂದು ಇನ್ನೊಂದು ಸಲ ಕಾಲ್ ಮಾಡಿದೆ, ಕರೆಂಟೇ ಹೋಗೈತೆ ಅವಳದು ಕರೆಂಟ್ ಮಿಷಿನ್ನು, ಅದಕ್ಕೆ ಈವ್ನಿಂಗ್ ಬನ್ನಿ ಅಂದವಳೆ, ಈವ್ನಿಂಗ್ ಹೋಗಬೇಕು. ಇವಾಗ ಕೆಲಸ ಏನು ಅಂದರೆ ನಿನ್ನೆ ವ್ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾದೆ ಕೆಲಸ. ಫಸ್ಟು ಅಪ್ಪಾಜಿ ಅಮ್ಮಗೆ ಟೀ ಕೊಡೋಣ ಬನ್ನಿ. ಸ್ಟಿಚಿಂಗ್ ಕೆಲಸ ಮುಗೀತು, ಸ್ಟಿಚ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಎತ್ತಿನ ಗಾಡಿಗೆ ಯಾವ ಥರ ಮಾಡಿದರೆ, ಇದು ಕಬ್ಬಣದ್ದು ಎತ್ತಿನ ಗಾಡಿ, ಕಬ್ಬಣದ ಅಂದರೆ ಅದು ಮುಂದೆ ಮರ, ಇದೆಲ್ಲ ಫುಲ್ ಕಬ್ಬಣದಲ್ಲಿ ಮಾಡಿಸ್ಕೊಂಡವ್ರೆ ನೋಡಿ ಗೈಸ್.
ಅದೇ ಮಾಡಿಸ್ತೀನಿ ಅಂತ.
ನೋಡು ನಿಮ್ಮ ಕೂರ್ಸಕ್ಕೆ ನಾನು ಜಗ್ತಿ ಕೊಡ್ಸಿರೋದು ಹೆಂಗೆ ಕಟ್ಸಿದ್ದೀನಿ.
ಒಳ್ಳೇದಾಗಲಿ ಕಣ, ಒಳ್ಳೇದು.
ಹಾಂ, ಬಂದು ನಿಮಗೆ ಕಾಲು ನೋವು ಅಂತಲೇ
ಲೇ ಮಗಿಗೆ ಏನಾರ ತಿನ್ಸು ಮಾತಾಡ್ಲಿಕ್ಕಿಂದು.
ಮ್ಯಾಗಿ ಮಾಡ್ಕೊಡ್ತೀನಿ ಅಂದ್ರೆ ಬೇಡ ಅಂತವಳೆ. ಅನ್ನ ಸಾರು ಅದೇ ಏನು ತಿಂತಾಳೆ, ತುಪ್ಪನೂ ಇಲ್ಲ, ತುಪ್ಪ ತರಿಸ್ಬೇಕು.
ತುಪ್ಪ ಬರಿ ಅಂದರೆ ಬರ್ದ ನೀನು.
ನೋಡು ನಿಮ್ಮಂಥವ್ರಿಗೆ ನಾನು ಮಾಡಿಸಿರೋದು ಗೊತ್ತಾ,
ಸಿಕ್ಕಿಲ್ಲ, ನಾನು ಫೋಟೋ ಎತ್ತಬೇಡ, ನಾನು ಕುಣಿಸ್ತೀನಿ.
ನಿನ್ನೆ ಹಾಕೋದು ನಾನು.
ತುದಿ ಕಾಲು ಹಾಕ್ಬಿಡ.
ತುಪ್ಪ ಬರೀ ನೀವು 1/4 ಕೆಜಿ ಅನ್ನಲ್ಲ.
ಅಮ್ಮ ಜಾಸ್ತಿ ಕಣಮ್ಮ ನಂದಿನಿ ತುಪ್ಪ. ನೀನು ಎಲ್ಲಿ ಬರಿ ಅಂದೆ? ಆ ಕಡೆ ಈ ಕಡೆ ಫಸ್ಟು ನಂದಿನಿ ತುಪ್ಪ ತರ್ಸೋದ ಅಂತ ನೀನು ಕೇಳಿದೆ. ಇಲ್ಲಿ ಇಷ್ಟು ಬರೆಯೋಕ್ಕಿಂತ ಮುಂಚೆಗೆ ಒಂದು ಹ್ಞೂ ತರಿಸು ಅಂತ ನಾನು ಅಂದೆ. ಅಲ್ಲಿ ಇಷ್ಟು ಬರಿಬೇಕಾದ್ರೆ ನೀನು ಎಲ್ಲಿ ಹೇಳ್ದೆ ನಂದಿನಿ ತುಪ್ಪವ? ದುಡ್ಡು ತರಲಿ ಅಪ್ಪಾಜಿ ಫಸ್ಟ್, ಎಷ್ಟು ಮಿಕ್ತದೋ ಮಿಕ್ಕಕ್ಕಲ್ವ ಬೇಕಾದ್ರೆ ಸಾಲಿಗ್ರಾಮದಲ್ಲೇ ತಗೊಬರ್ಬೋದು.
ಎಷ್ಟು ಕೆಜಿ, ಎಷ್ಟು ಕೆಜಿ?
ಖಾರ ಆದ್ರೆ ನಾನು ಏನು ಮಾಡಂಗೆ ಕೃತು? ಮಿದ್ದಿಸ್ಕೊಂಡು ತಿನ್ ಕೃತು. ಇಷ್ಟು ದಿನ ಹಂಗೆ ತಾನೇ ಮಿದ್ದಿಸ್ಕೊಂಡೆ ತಾನೇ ತಿಂತಿದ್ದಿದ್ದು.
ಹೂವು ಸುಡ್ತದೆ. Thanks. ಅಪ್ಪಾಜಿ ನನಗೆ ಟೀ ಇಟ್ಕೊಟ್ಟಿದೆ ಗೈಸ್. ಟೈಮ್ ಬಂದು 3 ಗಂಟೆ 27 ನಿಮಿಷ. ನಾನು 3:15ಗೆ ಎಚ್ಚರ ಆಯಿತು. ವಾಶ್ರೂಮ್ಗೆ ಹೋಗೋಣ ಅಂತ ಹೇಳಿ ಎದ್ದೆ. ಓಕೆ, ನಮ್ಮ ಅಪ್ಪಾಜಿ ಆಚೆ ಕಡೆ ಲೈಟ್ ಹಾಕ್ಕೊಂಡು ಜಗ್ತಿ ಮೇಲೆ ಕೂತೈತೆ. ನಾನು ಅಪ್ಪಾಜಿ ಅಪ್ಪಾಜಿ ಅಲ್ಲೇ ಕೂತಿದ್ದೀಯ ಅಂದರೆ, ವಾಶ್ರೂಮ್ಗೆ ಹೋಗಿದ್ದೆ, ಹಂಗೆ ಬಂದು ಇಲ್ಲಿ ಕೂತ್ಕೊಂಡೆ ಅಂತ. ನಾನು ಯಾಕಪ್ಪ ಮಧ್ಯರಾತ್ರಿ ಹೋಗ್ಬಿಟ್ಟು ಆಚೆ ಕಡೆ ಹೊಸ್ದಾಗಿ ಜಗ್ತಿ ಕಟ್ಟಿದ್ದೀವಲ್ಲ ಅದ್ರ ಮೇಲೆ ಕೂತೈತೆ ಅಂದ್ಕೊಂಡು ಒಂದು 5 ನಿಮಿಷ ಕೂತಿದ್ದೆ. ನಾನು ಮೋಸ್ಟ್ಲಿ ಬೀಡಿ ಸೇರ್ತೈತೆ. ಒಂದು 5 ನಿಮಿಷ ಕೂತಿದ್ದು, ಒಳಗಡೆ ಬಂತು. ಹಾಲು ಪ್ಯಾಕೆಟ್ ತಗೊಂಡು ಫ್ರಿಡ್ಜಲ್ಲಿ ಟೀ ಇಡ್ತಾಯಿತ್ತು. ನಾನು ರೀಲ್ಸ್ ನೋಡ್ತಾ ಕೂತಿದ್ದೆ. ಆಲ್ಮೋಸ್ಟ್ 8:30 8:45ಗೆ ಮಲ್ಕೊಂಡೆ ನೈಟು. ವೀಡಿಯೋನೂ ಎಂಡ್ ಮಾಡಲಿಲ್ಲ, ಇದೇ ಕಂಟಿನ್ಯೂಷನ್ ವೀಡಿಯೋ ಅಂದ್ಕೊಳ್ಳಿ. 3:30 ಮಧ್ಯರಾತ್ರಿ 3:30ಯಿಂದ ಹಂಗೆ ನನಗೂ ಟೀ ಬೇಕು ಅಂದೆ. ಕಾಫಿ ಪುಡಿ ಇಲ್ಲ ಕಾಫಿ ಇಡೋಕ್ಕೆ ಅಂತೂ, ಯಾಕಂದರೆ ನಾನು ಕಾಫಿ ಕುಡಿತಿದ್ನಲ್ಲ ಮುಂಚೆ, ಅದಕ್ಕೆ ಕಾಫಿ ಬೇಡ ಟೀನೇ ಕೊಡು ಅಂದೆ. ಅದಕ್ಕೋಸ್ಕರ ನಾನು ಇದೇ ಲೋಟದಲ್ಲಿ ನಮ್ಮ ಅಪ್ಪಾಜಿಗೆ 4-5 ದಿನದಿಂದ ಟೀ ಕೊಡ್ತಾಯಿದ್ದೀನಿ. ಅದಕ್ಕೆ ನಮ್ಮ ಅಪ್ಪಾಜಿ ನನಗೂ ಇದೇ ಲೋಟದಿಂದ ಕೊಟ್ಟೈತೆ. ನಮ್ಮಮ್ಮ ಎದ್ದಿಲ್ಲ, ಅಂದರೆ ಎಚ್ಚರ ಆಗೈತೆ, ಟೀ ಬೇಕು ಅಂತ ಕೇಳಿಲ್ಲ. ಅದಕ್ಕೆ ನಮ್ಮಮ್ಮ ಟೀ ಕೊಟ್ಟಿಲ್ಲ. ನಮ್ಮ ಅಪ್ಪಾಜಿ ನನಗೆ, ನಮ್ಮ ಅಪ್ಪಾಜಿ ಹಾಲ್ಗೋಯ್ತು ಟೀ ತೊಗೊಂಡು ನನಗೆ ರೂಮ್ಗೆ ತಂದು ಕೊಟ್ಟೈತೆ. ಈಗ ಟೀ ಕುಡಿಬೇಕು ಗೈಸ್.
Good morning. ಮಧ್ಯರಾತ್ರಿನೇ ವ್ಲಾಗ್ನ ಕಂಟಿನ್ಯೂಷನ್ ಆಗಿ ಸ್ಟಾರ್ಟ್ ಮಾಡಿದೆ. ಯಾಕೆ ಬರ್ತಿಲ್ವೇನೆ? ಹೇಳಕ್ಕೋ ಕೈಗೆ. ಕೃತುಗೆ ಇವತ್ತು ಯೆಲ್ಲೋ ಕಲರ್ ಡ್ರೆಸ್ ಕೊಡಿದೆ ಆಯಿತಾ. ಅವಳದು ಯೆಲ್ಲೋ ಕಲರ್ದು ಒಂದು ಫ್ರಾಕ್ ಇತ್ತು, ಅದು ಅಟ್ಟದ ಮೇಲೆಲ್ಲ ಹುಡುಕ್ತು, ಬಟ್ ಅದು ಸಿಗ್ತಾ ಇಲ್ಲ ಫ್ರೆಂಡ್ಸ್. ಅದು ಏನಾಯಿತು ಅಂತಲೇ ಗೊತ್ತಿಲ್ಲ. ಅದಕ್ಕೆ ಯೆಲ್ಲೋ ಕಲರ್ ಟೀ ಶರ್ಟು ಚಡ್ಡಿ ಹಾಕೊಂಡು ಹೋಗು ಅಂದರೆ ಇವಳು ಹಾಕು ಖಾಲಿ ಆಗದೆ ಮಗಳು, ಬೇರೆ ತಗೊಬ, ಬೇರೆ ಥರ ಖಾಲಿ ಆಗದೆ, ಖಾಲಿ ಆಟ ಆಡಕ್ಕೆ ಮಾಡಿಕೊಳ್ಳಿ ಹೋಗು. ಅದಕ್ಕೆ ಈ ಥರ ವೈಟ್ ಆ್ಯಂಡ್ ಪಿಂಕ್ ಫ್ರಾಕ್ ಹಾಕ್ಕೊಳ್ಳೆ ಬೇಡ ಕಣೆ, ಯೆಲ್ಲೋ ಕಲರ್ ಟೀ ಶರ್ಟ್ ಹಾಕೊಂಡು ಹೋಗಿ ಅಂದರು ಬೇಡ ಅಂತ ಹೇಳಿ ಇದೇ ಫ್ರಾಕ್ ಹಾಕಿಸ್ಕೊಂಡು ಹೋಗ್ತಾವಳೆ. ಒಟ್ಲಿಗೆ ಹಾಕ್ಕೊಟ್ಟಿದ್ದೀನಿ ಬೆಲ್ಲದ ಖಾರ ಆಯಿತಾ. ಬೆಲ್ಲ ಕಾಯಿ ಸ್ವಲ್ಪ ಏಲಕ್ಕಿ ಕಾಯಿ ಹಾಕಿ ರುಬ್ಬಿರೋದು, ಸ್ವೀಟ್ ಇರುತ್ತೆ. ತಿನ್ನೆ ಅಂತ ಹೇಳಿದ್ರೆ ತಿಂತಾ ಇಲ್ಲ, ಬರೀ ಒಟ್ಲಿಗೆ ತೊಗೊಂಡೋದ್ಲು. ಇದನ್ನು ಬಾಕ್ಸ್ಗೆ ಹಾಕೋಕ್ಕೆ ಅಂತ ಹೇಳಿ ಹಾಕಿದ್ದೀನಿ, ಮಂದವಾಗಿ ಹಾಕಿದ್ದೀನಿ, ಯಾಕಂದರೆ ಸುಲಭವಾಗಿ ಹಾಕಿದ್ರೆ ಗಟ್ಟಿ ಆಗಿಬಿಡುತ್ತೆ ಅಂತ ಹೇಳಿ. ಈಗ ಬಾಕ್ಸು ಸ್ನ್ಯಾಕ್ಸು ಎಲ್ಲ ಅವಳು ಪ್ಯಾಕ್ ಮಾಡಬೇಕು. ಅವಳು ತಿನ್ನೋಕ್ಕೆ ಅಂತ ಹೋದ್ಲು, ಬರೀ ಇದನ್ನೇ ಕೈಲಿ ಹಿಡ್ಕೊಂಡು ತಿಂತಾವಳೆ. ತಿಂಡಿ ಆಯಿತು ನನಗೆ, ಅಪ್ಪಾಜಿಗೆ ಎಲ್ರಿಗೂ ಹೊಟ್ಲಿಗೆ ಹಾಕೊಟ್ಟೆ. ಕಾಯಿ ಚಟ್ನಿ ಎಲ್ಲ ಬೆಲ್ಲದ ಚಟ್ನಿಲಿ ತಿಂದರು. ಮತ್ತು ನನಗೆ ಸಾಂಬಾರು ಮಾಡಬೇಕು. ಇವಾಗ ಮನೆ ಮೇಲ್ಗಡೆ ಅಪ್ಪಾಜಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋತಾವ್ರೆ. ನನಗೂ ಕೂಡ ಕೆಲಸ ಇನ್ನೂ ಮನೆ ಕಸ ಗುಡಿಸಿಲ್ಲ. ಬಟ್ ನಿನ್ನೆ ವೀಡಿಯೋನೇ ಇತ್ತಲ್ವ, ಒಂದು ಚಿಕ್ಕದು ಕ್ಲಾರಿಫಿಕೇಷನ್ ಕೊಟ್ಟು ಎಂಡ್ ಮಾಡೋಣ ಅಂತ ಹೇಳಿ. ನಿನ್ನೆ ವೀಡಿಯೋಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಅವ್ರ ಕಡೆಯಿಂದ ಮತ್ತು ನೀವು ಹೇಳಿದ್ದು ಕ್ಲಾರಿಫಿಕೇಷನ್ ಕೊಟ್ಟಿದ್ದೀರಾ, ಆ ಕಡೆಯಿಂದನೂ ಬೇಕಲ್ವ, ಏನಕ್ಕೆ ಅಂತನ ಏನೋ ಹಾಕಿದ್ದೀರಾ. ಏನಕ್ಕೆ ಇಲ್ಲ, ನನ್ನ ಫ್ರೆಂಡು, ಓಕೆನಾ, ನನ್ನ ಬೆಸ್ಟ್ ಫ್ರೆಂಡು. ನಾನು ಅವಳು ಡೈಲಿ ಚೆನ್ನಾಗಿ ಮಾತಾಡೋ ಮುಂಚೆಯಿಂದನೂ ಕೂಡ. ಈಗ ಮದುವೆ ಆದಮೇಲೆ ಸ್ವಲ್ಪ ಕಡಿಮೆನೇ ಮಾಡಿದ್ದೆ ನಾನು, ಮದುವೆ ಆಗಿದ್ದಾಳಲ್ಲ ಸೊ ಬೇಡ ಅಂತ ಹೇಳಿ. ಅವಳೇನೆ ಯಾವಾಗ ಫ್ರೀ ಇರುತ್ತೆ ಅವಾಗೇನೆ ಮಾಡೋಳು, ಮಾತಾಡೋವು. ಬಟ್ ಅದು ಅವರ ನನ್ನ ಫ್ರೆಂಡ್ ಇದ್ದಾಳಲ್ಲ, ಅವರ ಅತ್ತಿಗೆಗೆ ಇಷ್ಟ ಇಲ್ವೋ ಇಷ್ಟ ಇದೆಯೋ ನನಗೆ ಗೊತ್ತಿಲ್ಲ. ಬಟ್ ನನ್ನ ಫ್ರೆಂಡ್ ಫೋನಿಂದ ಅವರೇ ಕಾಲ್ ಮಾಡಿದರು. ನಾನು ಪಿಕ್ ನೋಡ್ಕೊಂಡಿರಲಿಲ್ಲ, 4-5 ಸಲ ಮಿಸ್ ಕಾಲ್ ಬಂದಿತ್ತು. ಏನಕ್ಕೆ ಇಷ್ಟೊಂದು ಸಲ ಕಾಲ್ ಮಾಡೋಳೆ, ಏನಾಯಿತು, ಹುಷಾರಿಲ್ವಾ, ಏನು ಕತೆ ಅಂದ್ಬಿಟ್ಟು ನಾನು ರಿಟರ್ನ್ ಮಾಡಿದೆ. ಹಲೋ ಅಂದೆ, ಅವಳಿಲ್ಲ, ಅವಳಿಗೆ ಹುಷಾರಿಲ್ಲ, ಮಲ್ಕೊಂಡಿದ್ದಾರೆ, ನಾನು ಅವ್ರ ಅತ್ತಿಗೆ ಅಂದರು. ಹೌದಾ ಹೇಳಿ ಅಕ್ಕ ಅಂದೆ. ಏನು ಅಂದರೆ ದೇವರು ಹೇಳ್ಬಿಟ್ಟಿದೆ ಥರ್ಡ್ ಪರ್ಸನಿಂದನೇ ಇದೆಲ್ಲ ಆಗ್ತಾ ಇರೋದು ಅಂತ. ಏನೆಲ್ಲ ಆಗ್ತಾ ಇದೆ ಅಂತನೂ ಆ ವ್ಯಕ್ತಿ ನನಗೆ ಹೇಳ್ತಾ ಇಲ್ಲ. ನಾನು ಕೇಳ್ತಾ ಇದ್ದೀನಿ ಏನಾಗ್ತಿದೆ ಅಂತ. ನಿನ್ನ ಹೆಸರೇ ಹೇಳ್ತಾ ಇದೆ, ಲಕ್ಷ್ಮೀದೇವಿ ಶನಿದೇವರೆಲ್ಲ ನಿನ್ನಿಂದಾನೆಯಾ ಅಂತ ಹೇಳ್ತಾವ್ರೆ ಅಂತ ಅಂದರು. ನನ್ನಿಂದನ ಏನು ಹೇಳ್ತಾವ್ರೆ, ಯಾವ ದೇವರು ಏನಂತ ಹೇಳ್ತಾರೆ? ನಾನಂದರೆ ನೀನು ಆ ದೇವ್ರ ಹತ್ರನೇ ಹೋಗಿ ಕೇಳೋಗು. ನೋಡಿ, ನನಗೆ ದೇವ್ರ ನಂಬಿಕೆ ಇದೆ, ಅಷ್ಟು ಬಿಟ್ರೆ ದೇವ್ರ ಮೈ ಮೇಲೆ ಬರ್ತದೆ ಹೇಳ್ತದೆ ಅದೆಲ್ಲ ನಾನು ನಂಬಲ್ಲ. ನೀವು ನನಗೆ ಹೇಳಕ್ಕೆ ಬರಬೇಡಿ, ತಲೆ ಬುಡ ಇಲ್ದಂಗೆ ಏನು ಮಾಡಿದ್ದೀನಿ ಹೇಳಿ ಅಂತ ನಾನಂದರೆ, ನಿಮಗೂ ಒಂದು ಹೆಣ್ಮಗು ಇದೆ, ನಿನ್ನದು ಇದಿದೆ, ನಿನಗಿದೆಲ್ಲ ಬೇಕಾ? ನಾನು ಏನು ಮಾಡಿದ್ದೀನಿ ಇದೆಲ್ಲ ಬೇಕಂದರೆ ಏನು ಮಾಡಿದ್ದೀನಿ ಹೇಳಿ. ನಾನು ಯಾರ ಪರ್ಸ್ನಲ್ಲೂ ನಾವು ಮಾತಾಡಲ್ಲ, ನಾವು ಫ್ರೆಂಡ್ಸು, ನಮ್ಮದೇನಿದೆ ತಿಂಡಿ ಆಯಿತಾ ಊಟ ಆಯಿತಾ ಏನೋ ಅದು ಇದು ನಮ್ಮ ಫ್ರೆಂಡ್ಶಿಪ್ದು ನಾವು ಮಾತಾಡ್ತೀವಿ ಆಯಿತಾ. ನಿಮ್ಮ ಪರ್ಸ್ನಲ್ಲು ಅಥವಾ ಅವರ ಹಸ್ಬೆಂಡ್ ಮನೆದು ಅವ್ರದ್ದು ಇವ್ರದ್ದು ನಾವು ಏನೂ ಮಾತಾಡಲ್ಲ, ನನಗದು ಬೇಕಾಗಿಲ್ಲ. ಅವಳು ನಾನು ಫ್ರೆಂಡು 10-11 ವರ್ಷದಿಂದನೂ ನಾವು ಇದೇ ಥರ ಇದ್ದೀವಿ ಅಂತ. ಅಯ್ಯೋ ಅವಳು ಇಲ್ಲೇ ಇದ್ದಾಳೆ, ಲೌಡ್ ಸ್ಪೀಕರ್ ಕೊಡಿ, ನಾನು ಕೇಳ್ತೀನಿ, ನಾನು ಏನು ಮಾಡಿದ್ದೀನಿ, ನಾನು ಅವ್ಳಿಗೆ ಏನಾದರೂ ಹೇಳ್ಕೊಟ್ಟಿದ್ದೀನ ಚಾಡಿ ಥರ, ನಾನು ಕೇಳ್ತೀನಿ ಕೊಡಿ ಅಂದರೆ, ಅವಳು ಇಲ್ಲೇ ಇದ್ದಾಳೆ, ಕೇಳಿಸ್ಕೊತಾ ಇದ್ದಾಳೆ, ಸುಮ್ಮನೆ ಇದ್ದಾಳೆ ಅಂದರೆ ನೀನು ಅರ್ಥ ಮಾಡ್ಕೋಬೇಕು, ನಿನ್ನ ಫ್ರೆಂಡ್ಶಿಪ್ಪು ನಿಂದು ನೀನು ಮಾತಾಡೋದು ಅವಶ್ಯಕತೆ ಇಲ್ಲ ಅಂತ ಅಂದರೆ ನಂಗೆ ಸಿಟ್ಟು ಹತ್ತಿತ್ತು. ಅದನ್ನು ಅವಳು ಹೇಳಲಿ, ನೀನು ಕಾಲ್ ಮಾಡಬೇಡ, ಎಂಡ್ ಮಾಡೋಣ ನಮ್ಮ ಫ್ರೆಂಡ್ಶಿಪ್ನ, ನಮ್ಗೆ ಅವಶ್ಯಕತೆ ಇಲ್ಲ ಅಂತ ಅವಳು ಹೇಳಲಿ. ನೀವ್ಯಾರು ಹೇಳೋಕ್ಕೆ? ನೀವ್ಯಾರು ಹೇಳೋಕ್ಕೆ? ನಿಮ್ಗೆ ಎಷ್ಟು ದಿನದಿಂದ ಗೊತ್ತು ನಾನು, ಎಷ್ಟು ದಿನದಿಂದ ಅವಳನ್ನ ನೋಡ್ತಾ ಇದ್ದೀರಾ ನೀವು? ಅವಳು ಹೇಳಲಿ. ಅಥವಾ ನನಗೂ ನಂದು 1008 ಪ್ರಾಬ್ಲಮ್ಸ್ ಇದ್ದಾವೆ ನನಗೆ, ಆಯಿತಾ? ಅವಳ ಹತ್ರ ಅವಳಿಂದ ನನಗೆ ಯೂಸ್ ಇಲ್ಲ, ನನ್ನಿಂದ ಅವಳಿಗೆ ಯೂಸ್ ಇಲ್ಲ. ನಾವು ಫ್ರೆಂಡ್ಸು, ನನ್ನ ಕಷ್ಟದಲ್ಲಿದ್ದಾಗ ನನ್ನ ಜೊತೇಲಿದ್ಲು, ಹಾಗಾಗಿ ಅವಳ ಮೇಲೆ ಏನೇ ಸಣ್ಣ ಪುಟ್ಟ ಬೇಜಾರಿದ್ರು ನಾನು ಫ್ರೆಂಡ್ಶಿಪ್ ಎಂಡ್ ಮಾಡ್ಕೊಳ್ದೇ ಇವತ್ತು ಕೂಡ ಚೆನ್ನಾಗಿ ಮಾತಾಡ್ತಾ ಇದ್ದೀನಿ ಪ್ರೀತಿಯಿಂದ ಕಾಲಲ್ಲಿ, ಓಕೆ. ಬಟ್ ನಾವು ಫ್ರೆಂಡ್ಸ್ ಆಗಿ ನಾವು ಕಷ್ಟ ಸುಖ ನಮ್ಮದೇನಿದೆ, ಮಾಮೂಲಿ ತಿಂಡಿ ಆಯಿತಾ ಊಟ ಆಯಿತಾ ಹೇಗಿದೆಯಾ ಅದು ಇದು ಅಷ್ಟು ಮಾತಾಡ್ತೀವೋ ಬಿಟ್ಟರೆ ನಿಮ್ಮ ಪರ್ಸ್ನಲ್ ವಿಚಾರಗಳು ನಾವೇನೂ ಮಾತಾಡಲ್ಲ. ಆ್ಯಂಡ್ ನಾವೇನು ಯಾರನ್ನೂ ಯಾರೂ ಉಪಯೋಗಿಸ್ಕೋತಾ ಇಲ್ಲ, ಆ್ಯಂಡ್ ಯಾರು ಯಾರು ಬೇಳೆ ಬೇಯಿಸ್ಕೋತಾ ಇಲ್ಲ, ಅದಕ್ಕೆ ನಾವು ಏನು ಬೇಳೆ ಬೇಯಿಸ್ಕೋತಾ ಇಲ್ಲ ಅನ್ನೋ ನಮ್ದು ಬೇಡ ಮಾತಾಡಬೇಡ ಅಷ್ಟೇ ಅಂದರು.
ಅಲ್ಲ, ಏನು ಮಾಡಿದ್ದೀನಿ ಅಂತ ಮಾತಾಡಬೇಡ ಅಂತಿದ್ದೀರಾ, ರೀಸನ್ ಹೇಳಿ, ಯಾಕೆ ಏನು ಮಾಡಿದ್ದೀನಿ ಅಂತ ಅದೇನೋ ಏನೋ ಅಂದ್ರಪ್ಪ. ಹಂಗೆ ಅಂದಿದ್ದಕ್ಕೆ ನಾನು ಅಂದೆ ಒಂದು ಮಾತನ್ನ, ನಾನು ಯಾರ ಮನೇನೂ ಇನ್ನೂ ಹಾಳು ಮಾಡೋಕ್ಕೋಗಿಲ್ಲ, ನನ್ನ ಮನೇನ ತುಂಬ ಜನ ಸೇರ್ಕೊಂಡು ಹಾಳು ಮಾಡಿದ್ದಾರೆ ನಾನಂದರೆ ನಮ್ಗೆ ಅದೆಲ್ಲ ಗೊತ್ತಿಲ್ಲ, ನಾವು ಹೇಳ್ತಾ ಇಲ್ಲ, ನೀನು ಏನೋ ಮಾಡಿದ್ಯಾ ಅಂತ ನಾವು ಹೇಳ್ತಾ ಇಲ್ಲ, ನಮಗೂ ಗೊತ್ತಿಲ್ಲ. ದೇವ್ರು ಹೇಳ್ತಾ ಇರೋದು ಲಕ್ಷ್ಮೀ ದೇವಿನೂ ಶನಿ ದೇವ್ರುವೆ ಅಂದರೆ ದೇವರು ಅವಳಿಗೆ ಹುಷಾರಿಲ್ವಲ್ಲ, ಅದು ಹಾಸ್ಪಿಟ್ಲು ಕಾಯಿಲೆ ಎಲ್ಲ ಅವಳಿಗೆ ನಾನೇ ಕೊಟ್ಟಿರೋದು, ಆ ಥರ ಅನುಭವಿಸ್ಲಿ, ನಾ ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತವ ಅವಳಿಗೂ ಕೊಟ್ಟಿದ್ದೆ, ಅವಳು ಅನುಭವಿಸ್ತಾವಳೆ, ಹುಷಾರಿಲ್ಲ, ನಿನಗೂ ಕೊಡುತ್ತಂತೆ, ಕೈಯೋ ಕಾಲೋ ಹೋಗೋ ಥರ ಮಾಡುತ್ತಂತೆ ಅಂತ. ಹಾಗೆ ಎಷ್ಟು ನಾನು ಒಳಗೆ ಅಪ್ಪಾಜಿ ಅಮ್ಮ ಅದೇ ಆಚೆ ಕಡೆ ಬಾಗ್ಲಲ್ಲಿ ಕೆಲಸ ಮಾಡಿಸ್ತಾ ಇದ್ವಲ್ಲ, ಅದನ್ನು ಅವತ್ತು ಸ್ಟಾರ್ಟ್ ಮಾಡಿದರು. ಕಾಲ್ ಬಂದಾಗ ನಾನು ಆಲ್ರೆಡಿ 4 ಗಂಟೆ 4:30 ಒಳಗಡೆ ಬಂದಿದ್ದೀನಿ. ಬಟ್ ಮಾತಾಡೋದು ಜೋರಾಗೆ ಮಾತಾಡ್ತೀನಲ್ವ, ಹಾಗಾಗಿ ಬಂದರು ಏನು ಅಂತ, ಅಮ್ಮ ಹಿಂಗೆ ಅಂತವ್ರೆ ಅಂದೆ. ಬೇಡ ಬಿಡು ಮಾತಾಡಿ, ಏನು ಹಿಂಗಾಗ್ತವೆ, ನೀವು ಫ್ರೆಂಡ್ಸು ಗೊತ್ತು ನಮಗೆ, ಅವರೇನೋ ಅಂದ್ಕೊಂಡ್ರೆ ಇನ್ನೊಂದು ಸಲ ಕಾಲ್ ಮಾಡ್ರು ನನಗೆ ಕೊಡು, ನನ್ನ ಮಗಳು ಏನು ಮಾಡೋಳೆ ಏನು ಹೇಳೋಳೆ ಕೇಳ್ತೀನಿ ಆಯಿತಾ ಅಂದ್ಬಿಟ್ಟು ನಮ್ಮಮ್ಮ ಅಂತು, ಮಾತಾಡ್ಬೇಡ ಬಿಡು ಬೇಡ ಅಷ್ಟೆಲ್ಲ ಆದಮೇಲೆ ನಾನು ಸರಿ ಆಯ್ತಪ್ಪ ಬೇಡ ಅಂದ್ಬಿಟ್ಟು ಇವತ್ತು 5 ಡೇಸ್ ಆಯಿತು ನಾನು ಮಾತೇ ಆಡಿಲ್ಲ. ನನಗೆ ಬೇಜಾರು, ನನ್ನ ಮನಸ್ಸಲ್ಲಿ ಏನಿದೆ ನನಗೆ ಗೊತ್ತು, ಅವಳಿಗೆ ಗೊತ್ತು. ಡೈಲಿ ಮಾತಾಡ್ತಿದ್ದವರು 4-5 ದಿನ ಆಯಿತು ಮಾತಾಡಿಲ್ಲ ಅಂತ ಹೇಳಿದ್ರೆ ಎಷ್ಟು ಬೇಜಾರಾಗುತ್ತೆ. ಏನೂ ತಪ್ಪಿಲ್ಲ ಗೈಸ್, ಇಂಥದ್ದು ಮಾಡಿದ್ಯಾ ಅಥವಾ ಇಂಥದ್ದು ಹೇಳಿದ್ಯಾ, ಏನೋ ಒಂದು ಮಾಡಿದ್ಯಾ, ಏನೂ ಇಲ್ಲ. ಕಣ್ಣು ಕಾಣದೇ ಇರೋ ದೇವರು ಹೇಳೈತೆ ಥರ್ಡ್ ಪರ್ಸನ್ನು, ಅದು ನೀನೇಯಾ ಅಂತ ಹೇಳ್ತೈತೆ. ನಾನಂದೆ, ನಾನೇ ಅಂತ ಹೇಳುತ್ತಾ, ನಾನು ಒಬ್ಳೇನಾ? ನನ್ನ ಫ್ರೆಂಡ್ ಜೊತೆ ಮೊಬೈಲಲ್ಲಿ ಮಾತಾಡೋದು, ಅವಳಿಗೆ ಬಾಕಿ ಜನನೂ ಫ್ರೆಂಡ್ಸ್ ಇದ್ದಾರೆ, ಬಾಕಿಯವರು ರಿಲೇಷನ್ಸ್ ಇದ್ದಾರೆ, ಅವರು ಮಾಡ್ತಾರೆ ಅಂದರೆ ನಿನ್ನ ಹೆಸರೇ ಹೇಳ್ತೈತೆ ಅಂತ ನಂಗೆ ಸಖತ್ ಬೇಜಾರಾಯ್ತು. ಅದು ಕೈಯೋ ಕಾಲೋ ಹೋಗೋ ಥರ ಮಾಡ್ತೀನಿ, ಲಕ್ಷ್ಮೀ ದೇವಿನೂ ಶನಿ ದೇವರುವೆ ಅಂತ ಹೇಳಿದ್ರು ಅನ್ನಲ್ಲ, ಅವಾಗಂತೂ ಸಖತ್ತು ಬೇಜಾರಾಯಿತು. ಆಯಿತಾ, ನಾನು ಇದನ್ನೆಲ್ಲ ಸ್ವಲ್ಪ ಹೇಳೋದು ಬೇಡ ಅಂತಲೇ ಒಗ್ಟೊಗ್ಟಾಗಿ ಹೇಳಿದೆ. ಬಟ್ ಒಬ್ಬರು ಕ್ಲಾರಿಫಿಕೇಷನ್ ಕೊಡಿ ಅಂತ ಕಮೆಂಟ್ ಹಾಕಿರೋದಕ್ಕೆ ತೆಗಿ ಆಗಿದ್ದಾಲಿ ಅಂತ ಹೇಳ್ತಾ ಇದ್ದೀನಿ. ಬಟ್ ವ್ಯಕ್ತಿಗಳ ಹೆಸರು ನಾನು ಹೇಳೋಕ್ಕೆ ಹೋಗಲ್ಲ. ಅವ್ರು ನೋಡಿದ್ರು ನನಗೇನೂ ಇಲ್ಲ, ಅವ್ರು ಅಂದಿರೋದನ್ನೇ ನಾನು ಸತ್ಯ. ನಾನು ಈ ಕಡೆಯಿಂದ ಏನು ಮಾತಾಡಿದ್ದೀನಿ, ಆ ಕಡೆಯಿಂದ ಅವ್ರೇನು ಮಾತಾಡೋರು ಅದನ್ನು ಹೇಳ್ತಾ ಇದ್ದೀನಿ. ಕೊಡಿ ಅವಳಿಗೆ ಲೌಡ್ ಸ್ಪೀಕರ್ ಕೊಡಿ ಅಂದರೆ ಅವಳು ವಾಶ್ರೂಮ್ಗೆ ಹೋಗಿದ್ದಾಳೆ, ಬರ್ತಾಳೆ, ಒಂದೆರಡು ನಿಮಿಷ ತಾಳು ಅಂದರು. ಅಷ್ಟೇ ನಮ್ಮ ಅಮ್ಮ ಅವ್ರು ಬಂದಲ್ಲ, ಮ್ಯೂಟ್ ಆಗ್ಬಿಟ್ಟು ಹಿಂಗೆ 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 ಕಣಮ್ಮ ನಾನು ಹೇಳ್ತಾ ಇದ್ದೆ. ಅವರು ಆ್ಯಕ್ಚುಲಿ ಮ್ಯೂಟ್ ಹಾಕಿದ್ದಾರೆ. ಅವಳ ಹತ್ರ ಮಾತಾಡು ಅಂತ ಅಂದರು, ಏನಂದ್ರು ಅವಳು ಮಾತಾಡಲಿಲ್ಲ. ಆಮೇಲೆ ಕಟ್ ಮಾಡೋರು. ನಾನು ಮತ್ತೆ ಅವಳ ಫೋನ್ ನಂಬರ್ಗೆ, ನನ್ನ ಫ್ರೆಂಡ್ ನಂಬರ್ಗೆ ಮಾಡಿದೆ, ಎತ್ತಲಿಲ್ಲ. ಅವ್ರು ರಬ್ಬಿ ಮಾಡೋರು, ಇಲ್ಲ ನಮ್ಮನ್ನ ಯಾವ ದೇವರು ಒಂದು ಮಾಡ್ತೋ ಆ ದೇವರಿಗೆ, ಇದು ಲೈನ್ ಕೇಳಿಸ್ಕೊಳ್ಳಿ, ನಮ್ಮಿಬ್ರನ್ನ ಯಾವ ದೇವರು ಒಂದು ಮಾಡ್ತೋ ಆ ದೇವರಿಗೆ ನಿಮ್ಮಿಬ್ಬರು ಫ್ರೆಂಡ್ಶಿಪ್ ಇಷ್ಟ ಆಗ್ತಾ ಇಲ್ಲ, ನೀವಿಬ್ಬರು ಮೊಬೈಲ್ ಮಾತಾಡೋದು ಆ ದೇವ್ರಿಗೆ ಇಷ್ಟ ಆಗ್ತಾ ಇಲ್ಲ, ಬೇಡ ಕಟ್ ಮಾಡಿಸಿ ಅಂತ ದೇವ್ರು ಹೇಳೋದೆ, ಬೇಜಾರು ಮಾಡ್ಕೋಬೇಡ ಸುಷ್ಮಾ, ನನ್ನ ಹೆಂಡ್ತಿಗೆ ಫೋನ್ ಮಾಡಬೇಡ ಅಂತ ಆ ಪರ್ಸನ್ ಅಂದರು. ಏನು ಮಾಡಿದ್ದೀನಿ ಹೇಳಿ ಅಂಥದ್ದು ಏನು ಮಾಡಿದ್ದೀನಿ ಹೇಳಿ ಅಂದರೆ ಅವರಿಗೆ ಪರ್ಟಿಕ್ಯುಲರ್ ಆಗಿ ರೀಸನ್ ಇಲ್ಲ. ಓಕೆ, ಅದೇ ನಾವಿಬ್ಬರು ಚೆನ್ನಾಗಿ ಮಾತಾಡ್ತೀವಿ, ಏನೇನೋ ಅವ್ರದ್ದು ಏನೋ ಹೇಳ್ಕೊಡ್ತಾಳೆ, ಇನ್ನೊಂದು ಮತ್ತೊಂದು ಅನ್ನೋದು ಅವರ ಮನಸ್ಥಿತಿ, ಅವ್ರಿಗೇನೋ ಡೌಟ್ ಬಂದಿರಬೇಕು ಅಷ್ಟು ಬಿಟ್ಟರೆ ಹಿಂಗಾಗಿದೆ ಅಥವಾ ನಾವು ಕೇಳಿಸ್ಕೊಂಡೋ ಅಥವಾ ನಾವು ನೋಡ್ದೋ ನಿನ್ನಿಂದ ಏನೋ ತಪ್ಪಾಗಿದೆ ಏನೂ ಹೇಳ್ತಾ ಇಲ್ಲ. ದೇವ್ರಿಗೆ ಇಷ್ಟ ಇಲ್ಲ, ದೇವರು ಮಾತಾಡಬೇಡ ಅಂತ ಹೇಳೋದೆ, ನೀವು ಮಾತಾಡಬೇಡ, ಬೇಜಾರಾಗಬೇಡ, ಇನ್ನು ನನ್ನ ಹೆಂಡತಿ ಜೊತೆ ಮಾತಾಡಬೇಡ, ಕಾಲ್ ಮಾಡಬೇಡ.
ನಂಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ನಾನು ಅತ್ತೆ ಕೂತ್ಕೊಂಡು ನಮ್ಮಮ್ಮ ಬಿಡು ಮಾತಾಡಬೇಡ, ಇನ್ನೊಂದು ಸತಿ ಯಾರಾದ್ರು ಫೋನ್ ಮಾಡಿದ್ರೆ ನನ್ನ ಕೈಲಿ ಕೊಡು, ನಾನು ಮಾತಾಡ್ತೀನಿ, ಬೇಡ ಬಿಡು ಹಿಂಗೆಲ್ಲ ಆಯ್ತವೆ, ನೀನು ಎಷ್ಟು ವರ್ಷದಿಂದ ಫ್ರೆಂಡು ನಮಗೆ ಗೊತ್ತು ನೀವು ಹೆಂಗಿದ್ರಿ ಅಂತ, ಈಗ ಬಂದವ್ರಿಗೆ ಹೆಂಗೆ ಗೊತ್ತಿರುತ್ತೆ, ಅಷ್ಟು ಡೌಟ್ ಇದ್ಮೇಲೆ ಮಾತಾಡಬೇಡ, ಬೇಡ, ಅವಳಿಂದ ನಿನಗೂ ಏನೂ ಆಗೋದು ಬೇಡ, ನಿನ್ನಿಂದ ಅವಳಿಗೂ ಆಗೋದು ಬೇಡ, ಅವಳ ಜೀವನ ಅವಳು ನೋಡ್ಕೊಂಡಾಗಿದೆ, ಅವಳ ಜೀವನ ಅವಳು ಚೆನ್ನಾಗಿರಲಿ ಅನ್ನೋದು. ನಾನು ಸರಿಯಪ್ಪ, ನಾವೇನೋ ಫ್ರೆಂಡ್ ಆದ್ರೂ ನಾನು ದೂರದಲ್ಲಿದ್ದೀನಿ, ಒಂದು ಫೋನಲ್ಲಿ ಧೈರ್ಯ ಹೇಳ್ಬೋದು, ಜೊತೇಲಿರೋರು ಅವರೇನೆ, ಓಕೆ, ನಾವೇನು ಓಡೋಗಲ್ಲ ಇಲ್ಲಿಂದ, ಅವರೇ ಬೇಕು ಸಾಯೋಗಂಟ, ಸರಿ ನೀನು ಅವ್ರ ಜೊತೆಲೇ ಚೆನ್ನಾಗಿರು ಅಂತ ನನ್ನ ಮನಸ್ಸಲ್ಲಿ ಅಂದ್ಕೊಂಡು ಸರಿ ಅಂದ್ಬಿಟ್ಟು ಇವತ್ತಿಗೆ 5 ದಿನ 6 ದಿನ ಆಯಿತು, ಒಂದು ಫೋನಲ್ಲಿ ಮಾತೇ ಆಡಿಲ್ಲ. ನಾನಂತೂ ಮಾಡೋಕ್ಕೆ ಹೋಗಿಲ್ಲ, ಯಾಕಂದ್ರೆ ನಂಗೆ ಅಷ್ಟು ಹರ್ಟಾಯಿತು. ಹೆಂಗೆ ಅಂದರು ಅಂದರೆ ದೇವ್ರ ಹೆಸ್ರದಲ್ಲಿ ನಾನು ಹೆದರ್ಕೊಳ್ಳೋಲ್ಲ ಗೈಸ್, ನಾನು ಏನು ತಪ್ಪು ಮಾಡಿಲ್ಲ, ದೇವರು ಯಾವ ದೇವ್ರೂ ನಾನು ಮಕ್ಳಿಗೆ ಕೊಡ್ತೀನಿ, ಕೈಯೋ ಕಾಲೋ ತೆಗಿತೀನಿ, ನಾನೇ ಅನುಭವಿಸೋ ಥರ ಕಾಯಿಲೆ ಕೊಟ್ಟಿರೋದು ಅಂತ ಯಾವ ದೇವರು ಹೇಳಲ್ಲ. ಆ್ಯಂಡ್ ನಾನು ದೇವ್ರ ಹೆಸ್ರು ಹೇಳಿದ್ರೆ ಹೆದರ್ಕೊಳ್ಳೋ ಅಂಥ ವ್ಯಕ್ತಿನೂ ಅಲ್ಲ. ಇಷ್ಟ ಆಯಿತು. ನಾನು ಅದರಿಂದನೇ 4-5 ದಿನದಿಂದ ನನಗೆ ಎಷ್ಟು ಬೇಜಾರಾಗಿದೆ, ನನ್ನ ವ್ಲಾಗ್ಸ್ ಮೇಲೂ ಕೂಡ ಎಫೆಕ್ಟ್ ಆಗ್ತಾಯಿದೆ. ಹಂಗೂ ನಮ್ಮ ಅಪ್ಪಾಜಿ ನಮ್ಮ ಅಮ್ಮಂಗೆ ಗೊತ್ತಾದರೂ ಬೈತಾರೆ ಅಂತ ಆಚ್ಕು ಈಚ್ಕು ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡು ಇದು ಮಾಡ್ತಾಯಿದ್ದೀನಿ. ಬಟ್ ನಮಗೆ ಗೊತ್ತು, ಅಷ್ಟು ವರ್ಷದಿಂದ ನಾವು ಡೈಲಿ ಮಾತಾಡ್ತಿದ್ದವರು, ನಮ್ಮ ಕಷ್ಟ ಸುಖ ಶೇರ್ ಮಾಡ್ಕೊತಿದ್ದವರು. ಆ್ಯಂಡ್ ಎಲ್ಲೇ ಹೋಗ್ದಿದ್ರು ಒಂದು ಮೆಸೇಜ್ ಹಾಕ್ಬಿಡಿವೆ, ಹಿಂಗೆ ಹೋಗ್ತಾ ಇದ್ದೀನಿ, ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಥವಾ ಸಾಲಿಗ್ರಾಮ ಹೋಗಿ ಬಂದು ಕಾಲ್ ಮಾಡ್ತೀನಿ ಅಂತ. ಇವತ್ತೆಲ್ಲವನ್ನ ಮಿಸ್ ಮಾಡ್ಕೊತಾ ಇದ್ದೀನಿ. ಓಕೆ, ರಕ್ತ ಸಂಬಂಧಗಳಾಗಲ್ಲ, ಫ್ರೆಂಡ್ಗಳಾಗ್ತಾರೆ ಅಂತ. ಇವಾಗ ಹೆಂಗೆ ಆಗ್ಬಿಟ್ಟೈತೆ ಅಂದರೆ ಆ ಫ್ರೆಂಡ್ಶಿಪ್ಪಲ್ಲೂ ಕೂಡ ಹಂಗೆ ಆಗೋಗ್ಬಿಡ್ತು. ಅದು ಬೇರೆ ಥರ್ಡ್ ವ್ಯಕ್ತಿ, ಈಗ ನನ್ನ ಅವಳ ಮಧ್ಯೆ ಫ್ರೆಂಡ್ಶಿಪ್ ಅಂತ ಬಂದಾಗ ಅವ್ರು ಥರ್ಡ್ ಪರ್ಸನ್ ಆಗ್ತಾರೆ. ಸೊ ಅವ್ರಿಗೆ ಏನೂ ಗೊತ್ತಿಲ್ಲ ನಮ್ಮ ಫ್ರೆಂಡ್ಶಿಪ್ ಬಗ್ಗೆ. ಅವ್ರು ಇವಾಗ ನೋಡ್ತಾ ಇರೋವಂಥವ್ರು, ಅವ್ರಿಗೇನೂ ಗೊತ್ತಿಲ್ಲ ನಾವು ಹೆಂಗಿದ್ದೋ ಹೆಂಗಿದ್ದೀವಿ, ನಮ್ಮ ಕಷ್ಟ ಸುಖ ನಾವು ಹೆಂಗೆ ಹಂಚ್ಕೋತಿದ್ದೋ, ನನ್ನ ಕಷ್ಟದ ಟೈಮಲ್ಲಿ ಅವಳು ಎಷ್ಟೆಲ್ಲ ನಂಗೆ ಧೈರ್ಯ ಹೇಳಿ ಜೊತೇಲಿ ನಿಂತಿದ್ಲು, ಅದೇನೂ ಅವ್ರಿಗೆ ಗೊತ್ತಿಲ್ಲ. ಗೊತ್ತಿದ್ರೆ ಮೋಸ್ಟ್ಲಿ ಈ ಥರ ಮಾಡ್ತಿರ್ಲಿಲ್ಲ. ಕೆಲವೊಂದು ಗೊತ್ತು, ಅವಳೆಲ್ಲ ಹೇಳಿದ್ದಾಳೆ, ಸುಷ್ಮನ್ ಲೈಫಲ್ಲಿ ಹಿಂಗೆಲ್ಲ ಆಯಿತು, ಹಿಂಗೆಲ್ಲ ಅನುಭವಿಸಿದ್ಲು, ಹಿಂಗೆಲ್ಲ ಇತ್ತು, ನಾವೆಲ್ಲ ಹಿಂಗೆಲ್ಲ ಮಾತಾಡಿದ್ದೀವಿ, ಹಿಂಗೆಲ್ಲ ಇದ್ದೀವಿ ಅಂತ ಎಲ್ಲವನ್ನ ಅವಳು ಹೇಳಿದ್ದಾಳೆ. ಬಟ್ ಹೇಳಿದ್ರು ಅವ್ರು ಏನಕ್ಕೆ ಈ ಥರ ಮಾಡಿದ್ರು ಅಂತ ನಂಗೆ ನಿಜ ಗೊತ್ತಿಲ್ಲ. ಅವಳು ನನ್ನ ವೀಡಿಯೋ ನೋಡ್ತಾಳೋ ನೋಡಲ್ವೋ ನಂಗೆ ಅದು ಗೊತ್ತಿಲ್ಲ. ನೋಡಿದ್ರೂ ನನಗೇನು ಸಮಸ್ಯೆ ಇಲ್ಲ, ನೋಡದೆ ಹೋದ್ರೂ ಏನೂ ಸಮಸ್ಯೆ ಇಲ್ಲ. Because ನಾನು ನಿಜವಾಗಿರೋದೇ ಏನು ನಡೀತು ಅದನ್ನು ಹೇಳ್ತಾ ಇದ್ದೀನಿ. ಅಂದರೆ ನನಗೆ ಕೆಲವೊಂದು ಮರ್ತೋಗ್ಬಿಡ್ತವೆ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಮಾತಾಡಿದ್ರು ಅವರು ಮಾತಾಡಿದ್ದಕ್ಕೆ ನಾನು ಸ್ವಲ್ಪ ಆನ್ಸರ್ ಕೊಟ್ಟೆ. ಬಟ್ ಏನೇನು ಮಾತಾಡಿದ್ದೀವಿ ಅನ್ನೋದೇ ನಂಗೆ ಮರ್ತೋಗ್ಬಿಟ್ಟೈತೆ. ಮೇಯ್ನು ನೆನಪಿರೋದು ಮಾತ್ರ ಹೇಳಿದ್ದೀನಿ. ಇಷ್ಟು ಕ್ಲಾರಿಫಿಕೇಷನ್. ನಾನು ಇನ್ನೂ ನಿಜವಾಗ್ಲೂ ಬೇಜಾರಲ್ಲಿದ್ದೀನಿ. ಬಟ್ ನಮ್ಮ ಅಪ್ಪಾಜಿ ಅಮ್ಮಂಗೆ ಗೊತ್ತಾದರೆ ನನಗೆ ಹೊಡಿತಾರೆ ಅಷ್ಟೇ. ನಿನ್ನ ಲೈಫಲ್ಲಿ ಏನೇನೋ ಆಗೋಗಿದೆ, ಇದೆಲ್ಲ ಏನೋ, ಅವಳ ಜೀವನ ಅವಳು ನೋಡಿಕೊಂಡು ಅವಳು ಹೋಗಿದ್ದಾಳೆ ಬಿಡು ಅಂತ ಅಂದರು. ಹಿಂಗೆ ನಾನು ಬೇಜಾರಲ್ಲಿದ್ದೀನಿ, ಇದೆಲ್ಲ ನನ್ನ ಮನಸ್ಸಲ್ಲಿ ಇಟ್ಕೊಂಡು ನಾನು ಕೊರಗ್ತಾ ಇದ್ದೀನಿ ಅಂತ ಗೊತ್ತಾದರೆ ಮುಗೀತು ಕತೆ. ನನಗೂ 1008 ಸಮಸ್ಯೆಗಳಿದ್ದಾವೆ ಫ್ರೆಂಡ್ಸ್. ಅಂಥದ್ರಲ್ಲಿ ಇನ್ನೊಬ್ಬರು ಮನೆ ಹಾಳು ಮಾಡೋವಂಥ ಕೆಲಸ ನಾನೇನಕ್ಕೆ ಮಾಡಲಿ? ಅವ್ರಿಗೇನೇನೋ ಡೌಟು ಇಲ್ಲ, ಇಂಥದ್ದು ಪರ್ಟಿಕ್ಯುಲರಾಗಿ ಹಿಂಗೆ ಮಾಡಿದ್ಯಾ ಅಂತ ಹೇಳಬೇಕು. ಏನೂ ಹೇಳ್ದಾನೆ ನೀನು ಸುಮ್ಮ ಸುಮ್ಮನೆ ಮಾತಾಡಬೇಡ ಅಂದರೆ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ? ಅದೇ ಬೇಜಾರು ನನಗಾಗಿದೆ ಇವಾಗ 4-5 ದಿನದಿಂದ.
ಇಷ್ಟೇ ಕ್ಲಾರಿಫಿಕೇಷನ್. ನೀವು ಕಮೆಂಟ್ ಮಾಡಿದ್ರಲ್ಲ, ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ. ಆ್ಯಂಡ್ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you guys, bye.